ದ್ವೇಷ, ಅಸೂಯೆ, ಮೋಸ, ವಂಚನೆ, ನಾನಾ ನೀನಾ ಅನ್ನುವಂತಹ ಲೆಕ್ಕಾಚಾರಗಳು ರಾಜಕೀಯದಲ್ಲಿ ಆಗಾಗ ನಡೀತಾ ಇರ್ತವೆ. ಅದ್ರ ಜೊತೆಗೆ ರಾಜ್ಯದಲ್ಲಿ ಮತ್ತೆ ಶುರುವಾಗ್ತಾ ಇದೆಯಾ ದ್ವೇಷದ ರಾಜಕಾರಣ? ಆ ಜನಪ್ರಿಯ ನಾಯಕನ ಕೊಲೆಗೆ ನಡೆದಿದೆಯಾ ಸಂಚು? ಹಾಗಾದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಮನೆ ರೀತಿಯಲ್ಲೇ ಬೆಂಕಿ ಹಚ್ಚಲಿಕ್ಕೆ ಪ್ಲಾನ್ ಏನಾದರೂ ನಡೆದಿದೆಯಾ? ಹಾಗಾದ್ರೆ ವೈರಲ್ ಆಗ್ತಾ ಇದೆ ಆ ಯುವಕನ ಆಡಿಯೋ. ಹಾಗಾದ್ರೆ ಆ ಯುವಕನ ಆಡಿಯೋದಲ್ಲಿ ಅಂಥದ್ದೇನಿದೆ ಅನ್ನುವಂಥ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ. ರಾಜ್ಯದಲ್ಲಿ ನಿಜಕ್ಕೂ ದ್ವೇಷದ ರಾಜಕಾರಣ ನಡೀತಾ ಇದೆಯಾ? ಆ ಜನಪ್ರಿಯ ನಾಯಕನ ಕೊಲೆಗೆ ನಡೆದಿದೆಯಾ ಹಾಗಾದ್ರೆ ಸಂಚು? ಇಲ್ಲಿ ಈ ಹಿಂದೆ ಅಖಂಡ ಶ್ರೀನಿವಾಸ್ ಮನೆ ಮೇಲೆ ಬೆಂಕಿ ಹಚ್ಚಲಿಕ್ಕೂ ಕೂಡ ಪ್ಲಾನ್ ಆಗಿತ್ತು. ಅದೇ ರೀತಿ ಅಲ್ಲಿ ಬೆಂಕಿನೂ ಕೂಡ ಹಚ್ಚಿದ್ರು. ಅದೇ ರೀತಿಯಲ್ಲಿ ಮತ್ತೊಬ್ಬ ಫೇಮಸ್ ರಾಜಕಾರಣಿಯ ಮನೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ಲಾನ್ ಆಗ್ತಾ ಇದೆಯಾ? ಮತ್ತೊಂದು ದ್ವೇಷದ ರಾಜಕಾರಣಕ್ಕೆ ಕರ್ನಾಟಕ ಸಾಕ್ಷಿ ಆಗ್ತಾ ಇದೆಯಾ? ಆ ಜನಪ್ರಿಯ ನಾಯಕನ ಕೊಲೆಗೆ ಹಾಗಾದ್ರೆ ನಡೆದಿದೆಯಾ ಸಂಚು ಅನ್ನುವಂತಹ ಪ್ರಶ್ನೆಗಳು ಈಗ ಕಾಡಲಾರಂಭಿಸಿದವೆ. ಅಖಂಡ ಶ್ರೀನಿವಾಸ್ ಮನೆ ಮೇಲೆ ಯಾವ ರೀತಿಯಾಗಿ ಅಟ್ಯಾಕ್ ಆಯಿತು, ಅದ್ರ ಜೊತೆಗೆ ಪೊಲೀಸ್ ಸ್ಟೇಷನ್ಗೆಲ್ಲ ಯಾವ ರೀತಿಯಾಗಿ ದಾಂಧಲೆ ಆಯಿತು, ಎಲ್ಲ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಈಗ ಮತ್ತೊಬ್ಬ ನಾಯಕನ ಮನೆಗೆ ಬೆಂಕಿ ಹಚ್ಚುತ್ತಾರಾ? ಮತ್ತೊಬ್ಬ ನಾಯಕನ ಕೊಲೆಗೆ ಸಂಚು ರೂಪಿಸಿದ್ದಾರಾ? ಆ ಯುವಕ ಆಡಿರುವಂತಹ ಮಾತು ಸಾಕಷ್ಟು ಇವತ್ತು ಬೆಂಕಿ ಹೊತ್ತುವಂತಹ ಮಾತು, ಸಾಕಷ್ಟು ಆಕ್ರೋಶಭರಿತವಾದಂತಹ ಮಾತು, ಸಾಕಷ್ಟು ದ್ವೇಷಪೂರಿತವಾದಂತಹ ಮಾತು. ಅಲ್ಲಿ ಆ ಯುವಕ ಏನೇನು ಫೋನಲ್ಲಿ ಮಾತಾಡಿದ್ದಾನೆ, ಆ ಮಾತುಗಳು ನೋಡಿ ಯಾವ ರೀತಿಯಾಗಿ ಅವನು ಮಾತಾಡಿದ್ದಾನೆ. ಯಾಕಂದರೆ ಇಲ್ಲಿ ಬಹಳ ಮುಖ್ಯವಾಗಿ basangouda patil yatnal ಆಗಾಗ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅವರು ವಿಪಕ್ಷ ಇರ್ಬೋದು, ಸ್ವಪಕ್ಷ ಇರ್ಬೋದು, ಬೇರೆ ಯಾವುದೇ ವ್ಯಕ್ತಿಗಳಿಗಿರ್ಬೋದು. ಇಲ್ಲಿ ಬಹಳ ಮುಖ್ಯವಾಗಿ ಮಹಮ್ಮದ್ ಪೈಗಂಬರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ರು basangouda patil yatnal. ಹಾಗಾಗಿನೇ ಶಾಸಕ ಯತ್ನಾಳ್ ಹತ್ಯೆ ಮಾಡುವ ಬಗ್ಗೆ ಆ ಯುವಕ ಕರೆ ಕೊಟ್ಟಿದ್ದಾನ. ಹಾಗಾದ್ರೆ ಯತ್ನಾಳ್ ವಿರುದ್ಧ ಪ್ರತಿಭಟನೆ ನಡೆಸಲಿಕ್ಕೆ ಎಲ್ಲರೂ ಒಟ್ಟಾಗಿ ಅಂತ ಆ ಯುವಕ ಕರೆ ಕೊಟ್ಟಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಯುವಕನ ಆಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯತ್ನಾಳ್ the end ಅಂತ ಹತ್ಯೆಗೆ ಈಗ ಆ ಯುವಕ ಪ್ರಚೋದನೆಯನ್ನ ಮಾಡಿದ್ದಾನೆ. ಮಹಮ್ಮದ್ ಪೈಗಂಬರ್ ಬಗ್ಗೆ ಬಾಗಲಕೋಟೆಯ ರಾಮನವಮಿಯ ಸಂದರ್ಭದಲ್ಲಿ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ರು. ಹಾಗಾಗಿ ಯತ್ನಾಳ್ ಹತ್ಯೆ ಮಾಡುವ ಬಗ್ಗೆ ಆ ಯುವಕ ಕರೆ ಕೊಟ್ಟಿದ್ದಾನೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮಹಮ್ಮದ್ ಪೈಗಂಬರ್ ಅಂದ್ರೆ ಈ ಹಿಂದೂ ಬಾಂಧವರು ಶ್ರೀರಾಮನನ್ನ ಯಾವ ರೀತಿ ಆರಾಧ್ಯ ದೈವ ಅಂತ ಭಾವಿಸ್ತಾರೋ ಅದೇ ರೀತಿಯಲ್ಲಿ ಮಹಮ್ಮದ್ ಪೈಗಂಬರ್ ಅಂದ್ರೆ ಮುಸಲ್ಮಾನರಿಗೆ ಆರಾಧ್ಯ ದೈವ.
ಹಾಗಾಗಿ ಇವತ್ತು ಮಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿದಾಗ ಸಹಜವಾಗಿ ಎಲ್ಲ ಮುಸಲ್ಮಾನರಿಗೂ ಕೂಡ ಒಂದಿಷ್ಟು ಆಕ್ರೋಶ ವ್ಯಕ್ತವಾಗುತ್ತೆ, ಸಿಟ್ಟು ಬಂದೇ ಬರುತ್ತೆ, ಯಾರೇ ಆದರೂ ಕೂಡ ದ್ವೇಷ ಸಾಧಿಸಬೇಕು ಅಂತ ಅನ್ಸೆ ಅನಿಸುತ್ತೆ. ಇವತ್ತು ಆ ಅಪರಿಚಿತ ಯುವಕ ಅವನ ಸ್ನೇಹಿತ ಬಳಗದವರ ಹತ್ರ ಮಾತಾಡಿರುವಂಥ ಆಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯತ್ನಾಳ್ the end ಅಂದರೆ ಯತ್ನಾಳ್ ಇರಬೇಕು ಇಲ್ಲ ನಾವು ಇರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದ್ದಾನೆ. ಯತ್ನಾಳ್ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಇತ್ತೀಚೆಗೆ ಬಿಜೆಪಿ ಪಕ್ಷದಿಂದ 6 ವರ್ಷ ಅಮಾನತಾಗಿದ್ದಾರೆ. ಏಪ್ರಿಲ್ 15ರಂದು ಮೋರ್ಚಾ ನಡೆಸಲಿಕ್ಕೆ ವಿಜಯಪುರದಲ್ಲಿ ಸಭೆ ಮಾಡ್ತಾರಂತೆ. ಪೈಗಂಬರ್ ವಿರುದ್ಧ ಯತ್ನಾಳ್ ಮಾತನಾಡಿದ್ಕೆ ಯತ್ನಾಳ್ ವಿರುದ್ಧ ರ್ಯಾಲಿ ಮಾಡ್ತಾರಂತೆ. ಏಪ್ರಿಲ್ 15ನೇ ತಾರೀಕು ಅಂಬೇಡ್ಕರ್ ಸರ್ಕಲ್ನಿಂದ ಬೃಹತ್ ಹೋರಾಟಕ್ಕೆ ಮುಂದಾಗಬೇಕು ಅಂತ ಈಗ ಕರೆ ಕೊಟ್ಟಿದ್ದಾನೆ ಆ ಯುವಕ. ಈ ಬೃಹತ್ ರ್ಯಾಲಿ ವಿಜಯಪುರದ ಯತ್ನಾಳ್ ಮನೆಗೆ ನುಗ್ಗಬೇಕು ಅಂತ ಹೇಳ್ತಾ ಇದ್ದಾನೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಯುವಕ ಈಗ ಕರೆ ಕೊಟ್ಟಿದ್ದಾರೆ. ಈ ಬಾರಿ ಯತ್ನಾಳ್ ಅವರದು ಫೈನಲ್ ಡೇ ನೋಡಿ, ಯತ್ನಾಳ್ ಅವರದು ಫೈನಲ್ ಡೇ ಆಗಬೇಕು ಅಂತ ಹೇಳ್ತಾ ಇದ್ದಾನೆ. ಈ ಬಾರಿ ಅರೆಸ್ಟ್ ಆಗಬೇಕು, ಇಲ್ಲದಿದ್ರೆ ಆತನ ತಲೆ ಕತ್ತರಿಸಬೇಕು. ಇದು ಆ ಯುವಕ ಹೇಳಿರುವಂತಹ ಮಾತು ಸಾಕಷ್ಟು ವೈರಲ್ ಆಗ್ತಾ ಇದೆ. ಅಂದರೆ ಇಲ್ಲಿ ಪ್ರಚೋದನಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾನೆ.
अस्सलाम वालेकुम सब भाइयों और दोस्तों को। आज मुझे एक सबसे बड़ी मीटिंग में बुलाया गया था, एमएमसी की मीटिंग में आलमगीर हॉल में रखे थे। बीजापुर के सब दिग्गज मेंबर वहाँ पे शामिल थे, वहाँ पे उलमा इकराम भी शामिल थे। तो वहाँ पे फैसला हुआ 15 तारीख को बीजापुर बंद। और रही बात यत्नाल का फाइनल डे, उन्हें आप के बारे में अनप शनप ऐसे बात करा उन्हें, उसके खिलाफ में 1 लाख लोग जमा हो रहे हैं 15 तारीख को। और सब जना फैसला करें इस बार उसका दी एंड है, या उन्हें अरेस्ट होना या सब के सब उसके घर को निकलना। रैली वहां सीधा उसके घर को निकल रही है। मेहरबानी करके 15 तारीख को सबके सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो 15 तारीख को अम्बेडकर सर्कल में जमा होना। और सब भाइयों को गुजारिश क्या है कि अपने जो भी करीबी दोस्त हैं, जो भी आसपास गांव के दोस्त हैं, जो बीजापुर जिले में शामिल होता है, सबको गुजारिश है अपने अपने दोस्तों भाई जो भी है सबको इत्तला करो 15 तारीख को अम्बेडकर सर्कल में सुबह 10 बजे जमा होना। तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ?
ಒಂದು ಕಡೆ ಯತ್ನಾಳ್ನ ತಲೆನೇ ತೆಗಿತೀವಿ ಅಂತ ಒಂದು ಕಡೆ ಆ ಯುವಕ ಸಾಕಷ್ಟು ರೋಷಪೂರಿತವಾದಂತಹ ಮಾತನ್ನು ಹೇಳ್ತಾ ಇದ್ದಾನೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಆನಂದ್ ಕೊಡ್ತಾ ಹೋಗ್ತಾರೆ. ಆನಂದ್, basangouda patil yatnal ಸಾಕಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅವರು ರಾಜಕಾರಣಿಗಳಿಗೂ ಅಷ್ಟೇ ಅಂತಲ್ಲ, ರಾಜಕಾರಣ ಹೊರತಾಗಿಯೂ ಕೂಡ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಇದು ಹುಬ್ಬಳ್ಳಿಯ ರಾಮನವಮಿ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ವಿರುದ್ಧವಾಗಿ ಮಾತಾಡಿದ್ರು ಅಂತ ಯುವಕ ಈಗ ಆಕ್ರೋಶಭರಿತವಾದ ಮಾತನ್ನ ಆಡ್ತಾ ಇದ್ದಾನೆ. ಈ ಆಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯುವಕನ ಮೇಲೆ ಏನಾದರೂ ಕ್ರಮಕ್ಕೆ ಪೊಲೀಸ್ನವರು ಮುಂದಾಗಿದ್ದಾರೆ ಹೇಗೆ ಅಂತ ಆನಂದ್?
ಏನು ಅಂದ್ರೆ ಈ ವಿಜಯಪುರದಲ್ಲಿ ಇದೊಂದು ಐಡಿಯಾ ಏನೊಂದು ತೀವ್ರವಾಗಿ ಒಂದು ಚರ್ಚೆಗೆ ಗ್ರಾಸವಾಗುತ್ತಿದೆ. ಯತ್ನಾಳ್ ಅವರು ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ರಾಮನವಮಿ ಸಮಯದಲ್ಲಿ ಒಂದು ಮೊಹಮ್ಮದ್ ಪೈಗಂಬರ್ ಬಗ್ಗೆ ಅವಹೇಳನಕಾರಿಯಾಗಿ ಒಂದು ಹೇಳಿಕೆ ನೀಡಿದ್ದರು. ಅಂದ್ರೆ ಇವರು ಯಾರ ಬಗ್ಗೆ ಹುಟ್ಟಿದ್ದಾರೆ, ಹೇಗೆ ಹುಟ್ಟಿದ್ದಾರೆ ಎಂಬ ಬಗ್ಗೆ ಮಾತನ್ನು ಹೇಳಿದ್ದಕ್ಕೆ ಮುಸ್ಲಿಂ ಸಮುದಾಯ ಒಂದು ಆಕ್ರೋಶ ವ್ಯಕ್ತಪಡಿಸಿದೆ. ಈ ಹಿನ್ನೆಲೆಯಲ್ಲಿ ಅವರು ಈಗಾಗಲೇ ವಿಜಯಪುರದ ಪೊಲೀಸ್ ಠಾಣೆಯಲ್ಲಿ ಇವರ ಮೇಲೆ ಒಂದು ದೂರು ಸಹ ಒಂದು ದಾಖಲಾಗಿತ್ತು. ಆ ದೂರು ದಾಖಲೆ ಆದರೂ ಸಹ ಏನೋ ಒಂದು ಯತ್ನಾಳ್ ಅವರು ಏನು ಬೇಲ್ ಮೇಲೆ ಮತ್ತೆ ಹೊರಗಡೆ ಬರ್ತಾರೆ. ಈ ಬಾರಿ ನಾವು ಹೋರಾಟ ಮಾಡಿದರೆ ಸಾಕಷ್ಟು ಪರಿಣಾಮಕಾರಿ ಆಗಬೇಕು. ಹೀಗಾಗಿ ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಸೇರಿದಂತೆ ಹುಬ್ಬಳ್ಳಿ, ಗದಗ, ಬೆಳಗಾವಿಯಿಂದ ನಿಮ್ಮ ನಿಮ್ಮ ಗೆಳೆಯರನ್ನು, ನಿಮ್ಮ ನಿಮ್ಮ ಸ್ನೇಹಿತರನ್ನು, ಸಂಬಂಧಪಟ್ಟರೆಲ್ಲರನ್ನು ಕರೆದುಕೊಂಡು ಬನ್ನಿ. ಲಕ್ಷಾಂತರ ಜನ ಸೇರುವ ಮೂಲಕ ಈ ಬಾರಿ ಯತ್ನಾಳ್ ಅವರಿಗೆ ನಾವು ತಕ್ಕ ಪಾಠ ಕಲಿಸೋಣ. ಯಾಕಂದ್ರೆ ಅವರು ಪದೇ ಪದೇ ಹೇಳುವ ಮೂಲಕ ಜೈಲಿಗೆ ಹೋಗ್ತಾರೆ, ಆದ್ರೆ ಮತ್ತೆ ಬೇಲ್ ಮೇಲೆ ಮತ್ತೆ ಹೊರಗೆ ಬರ್ತಾರೆ. ಈ ಬಾರಿ ಅವರು ಹೊರಗೆ ಬರಬಾರ್ದು, ಇಲ್ಲಾಂದ್ರೆ ಅವ್ರಿಗೆ ಮುಗಿಸುವಂತ ಕೆಲಸ ಮಾಡ್ಬೇಕು. ಈ ಹಿನ್ನೆಲೆ ನಾವು ಈಗಾಗಲೇ ಎಲ್ಲ ಹಿರಿಯರು ಸೇರಿಕೊಂಡು ಒಂದು ಸಭೆ ಮಾಡಿದ್ದೇವೆ. ಆ ಸಭೆ ಮೂಲಕ ಅವರಿಗೆ ಒಂದು ಎಚ್ಚರಿಕೆ ಕೊಡಬೇಕಾಗುತ್ತದೆ. ಈ ಹಿನ್ನೆಲೆ ಎಲ್ಲರೂ ಸೇರಿ ಒಂದು ಹೋರಾಟ ಮಾಡೋಣ ಅಂತ ಅವರು ಏನು ಯುವಕ ಒಂದು ಆಡಿಯೋ ಇದೆ, ಆಡಿಯೋ ಈಗಾಗಲೇ ಒಂದು ಸಾಕಷ್ಟು ವೈರಲ್ ಆಗಿದೆ.
ಆನಂದ್ ಇಲ್ಲಿ ಬಹಳ ಮುಖ್ಯವಾಗಿ ಆ ಯುವಕ ಆಡಿರುವಂತಹ ಮಾತು ಅಫೆನ್ಸ್, ಅದು ಅಂದ್ರೆ ತಲೆ ತೆಗಿಬೇಕು, ಸಾಯಿಸಬೇಕು ಅನ್ನೋದು ಅದು ಸಮಾಜಘಾತಕ ಹೇಳಿಕೆ.
ಇದ್ರ ಜೊತೆಗೆ
ಈ ಹೇಳಿಕೆ ಈಗ ವೈರಲ್ ಆಗ್ತಾ ಇದೆ. ಬಹುಶಃ ವಿಜಯಪುರದ ಪೊಲೀಸ್ನವರಿಗೂ ಕೂಡ ಈ ಮಾಹಿತಿ ಸಿಕ್ಕಿರುತ್ತೆ. ಪೊಲೀಸ್ನವ್ರು ಏನು ಕೂಡ ಆಕ್ಷನ್ ತೆಗೆದುಕೊಂಡಿಲ್ಲ. ಯುವಕ ಯಾರು, ಆತನ ಹಿನ್ನೆಲೆ ಏನು, ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಆನಂದ್?
ಸಚಿನ್, ಏನು ಅಂದ್ರೆ ಈಗಾಗಲೇ ಈ ವಿಡಿಯೋ ವೈರಲ್ ಆಗಿರೋ ಹಿನ್ನೆಲೆಯಲ್ಲಿ ಪೊಲೀಸರು ಸಹ ಒಂದು ತನಿಖೆ ನಡೆಸುತ್ತಿದ್ದಾರೆ. ಈ ಆಡಿಯೋದಲ್ಲಿ ಯುವಕನ ಏನೋ ಧ್ವನಿ ಪರೀಕ್ಷೆ ಮಾಡಿ ಯಾವ ಯುವಕ ಯಾವಾಗ ಮಾತಾಡಿದ್ದು, ಮತ್ತೆ ಎಲ್ಲಿ ಮಾತಾಡಿದ್ದು, ಹೇಗೆಲ್ಲ ಮಾಡಾಕತ್ತಿದ್ದಾರೆ ಏನು ಎಂಬುದ್ರ ಬಗ್ಗೆ ಈಗಾಗಲೇ ಇವರು ಪೊಲೀಸರು ಸಹ ಒಂದು ತನಿಖೆ ಮಾಡಿದ್ದಾರೆ. ಆದ್ರೆ ಯುವಕ ಯಾರು ಏನು ಎಂಬುದು ಇನ್ನೂ ಸ್ಪಷ್ಟನೆ ಬಂದಿಲ್ಲ ಒಂದು. ಮತ್ತೆ ಇನ್ನೊಂದು, ಇವರು ಏಪ್ರಿಲ್ 15ರಂದು ಒಂದು ಬೃಹತ್ ಪ್ರತಿಭಟನೆ ಆಯೋಜನೆ ಮಾಡುವ ನಿರ್ಧಾರ ಮಾಡಿದ್ದಾರೆ. ಈ ಪ್ರತಿಭಟನೆಗೆ ಪೊಲೀಸ್ ಇಲಾಖೆಯಿಂದ ಏನೋ ಪರವಾನಗಿ ತಗೋಬೇಕಾಗುತ್ತದೆ. ಆ ಪರವಾನಗಿಯನ್ನು ಸಹ ಇನ್ನೂ ಯಾರು ತೆಗೆದುಕೊಂಡು ಬಂದಿಲ್ಲ. ಈ ಸಂದರ್ಭದಲ್ಲಿ ಪೊಲೀಸರು ಅವರಿಗೆ ಅನುಮತಿ ಕೊಡ್ತಾರೋ ಇಲ್ಲೋ ಎಂಬುದು ಒಂದು ಚರ್ಚೆ. ಅದ್ರ ಜೊತೆಗೆ ಪೊಲೀಸರು ಅನುಮತಿ ಕೊಟ್ಟಾಗ ಈ ಯುವಕ ಯಾರು ಏನು ಎಂಬುದು ತನಿಖೆ ಸಹ ನಡೆಸುತ್ತಿದ್ದಾರೆ. ತನಿಖೆ ನಂತರ ಇದು ನಿಜವಾಗಿ ಏನೆಂಬುದು ಬಹಿರಂಗವಾಗಲಿದೆ ಸಚಿನ್.
ಧನ್ಯವಾದ ಆನಂದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.